ಎಲ್ಲ ಧ್ಯಾನಿಗಳಿಗೆ ಸ್ವಾಗತ. ಮೊದಲನೇದಾಗಿ ಗುರುಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ನಮ್ಮ ನಿಮ್ಮ ಎಲ್ಲರ ಪ್ರೀತಿಯ ಪಿತಾಮಹ ಬ್ರಹ್ಮಶ್ರೀ ಸುಭಾಷ್ ಪತ್ರೀಜಿಯವರನ್ನ ನಮಿಸುತ್ತಾ ಇವತ್ತಿನ ಸೆಷನ್ ಸ್ಟಾರ್ಟ್ ಮಾಡೋಣ. ನಿಮ್ಗೆಲ್ಲರಿಗೂ Adritha Kuteeraಕ್ಕೆ ಸ್ವಾಗತ, ಸುಸ್ವಾಗತ. ಸೊ ನಮ್ಮ ಸೃಷ್ಟಿಯಲ್ಲಿ ಆಗಿರೋ ಪ್ರತಿಯೊಂದು ಸೃಷ್ಟಿಗೂ ಪಂಚಭೂತಗಳು ಕಾರಣ. ಈ ಒಂದು ಟಾಪಿಕ್ ನ ಇಟ್ಕೊಂಡು ನಮಗೆ ಸ್ವಾಧ್ಯಾಯವನ್ನ ಹೇಳಲಿಕ್ಕೆ Swathi Lakshmiಯವರು ಕೋಲಾರದಿಂದ ಬಂದಿದ್ದಾರೆ. ಇವರು 2.5 ವರ್ಷದಿಂದ ಧ್ಯಾನ ಅಭ್ಯಾಸ ಮಾಡ್ತಾ ಇದ್ದಾರೆ. ಪತ್ರೀಜಿಯವರ ಧ್ಯಾನ ಜಗತ್, ಶಾಕಾಹಾರ ಜಗತ್ ಮತ್ತು ಪಿರಮಿಡ್ ಜಗತ್ತನ್ನೇ ಧ್ಯೇಯವಾಗಿಟ್ಕೊಂಡು ಇದರ ಬಗ್ಗೆ ಅಭ್ಯಾಸವನ್ನ ಮಾಡ್ತಾ ಇದ್ದಾರೆ, ಇದರ ಬಗ್ಗೆ ಪ್ರಚಾರವನ್ನ ಮಾಡ್ತಾ ಇದ್ದಾರೆ. ಸೊ ಇವತ್ತು ಪಂಚಭೂತಗಳ ಬಗ್ಗೆ ಸ್ವಾತಿ ಮೇಡಮ್ ಏನ್ ಹೇಳ್ತಾರೆ ಅಂತ ಎಲ್ಲರೂ ಕೇಳೋಣ. Swathi madam, over to you.
ಎಲ್ಲ ಮಾಸ್ಟರ್ಸಿಗೂ ನಮಸ್ತೆ. ಮೊದಲನೆಯದಾಗಿ ಶುಭ ಸಂಜೆ. ನನ್ನ ಹೆಸರು Swathi Lakshmi ಅಂತ ಹೇಳ್ಬಿಟ್ಟು ಕೋಲಾರ ಜಿಲ್ಲೆಯ ಮುಳಬಾಗಿಲು ತಾಲೂಕಿನಿಂದ ನಾನು ಮಾತಾಡ್ತಾ ಇದ್ದೀನಿ. ನಾನು 2.5 ವರ್ಷದಿಂದ ಇದು ಧ್ಯಾನ ಮಾಡ್ತಾ ಇದ್ದೀನಿ. ನನಗೆ ಹಲವಾರು ಅನುಭವ ಆಗಿದೆ, ಒಂದಲ್ಲ ಎರಡಲ್ಲ ಮೂರಲ್ಲ, ಹಲವಾರು ಅನುಭವಗಳಾಗಿದೆ. ಈ 25 ದಿನದಲ್ಲೇ ಇನ್ನೂ ಬೇರೆ ತರಹ ಅನುಭವಗಳನ್ನ ಆಗಿದೆ. ಅದು ನಿಮ್ಮೆಲ್ಲರಿಗೂ ಹಂಚ್ಕೊಳ್ಳೋದಕ್ಕೆ ಇಷ್ಟಪಡ್ತೀನಿ. ಇದಕ್ ಮುಂಚೆ ನಾನು ಮಾಡಿದಾಗ ನನಗೆ ಒಂದು ಇದು ಇತ್ತು, ಏನು ಅನಾರೋಗ್ಯ ಅಂದ್ರೆ ಅದು ಹೇಳೋದಕ್ಕಾಗಲ್ಲ. ಈಗ BP, sugar, thyroid ಅಂತ ಅಂದ್ರೆ ನಮ್ಮ ಏನು ಈ ಹೋಗಿ ಹಾಸ್ಪಿಟ್ಲ್ ಅಲ್ಲಿ ಹೋಗಿ ಇದನ್ನ ಡಾಕ್ಟರ್ ಹತ್ರ ತೋರ್ಸಿದ್ರೆ ಅವರು ಏನಾರು ಇದು ಹೇಳ್ತಾ ಇದ್ರು ಟೆಸ್ಟಿಂಗ್ ಇದೆ ಅಂತ. ಬಟ್ ನನ್ನ ಅನಾರೋಗ್ಯಕ್ಕೆ ಯಾವ ಟೆಸ್ಟಿಂಗು ಇಲ್ಲ. ಏನು ಅಂದ್ರೆ ಅದು ಫಿಟ್ಸ್ ಬರೋದು. ಅದು ನನಗೆ 21ನೇ ವಯಸ್ಸಿಂದ ಸ್ಟಾರ್ಟ್ ಆಗಿದ್ದು, 30 ವರ್ಷದ ತನಕನೂ ಆಗ್ತಾ ಇತ್ತು. ಈಗೂ ನನಗೆ ಮೊನ್ನೆ ಮೊನ್ನೆ ಎಲ್ಲ ಆಗಿತ್ತು. ಅದ್ ಯಾವಾಗ ಆಗುತ್ತೆ ಅಂತ ಗೊತ್ತಿಲ್ಲ, ಯಾವಾಗ ಆಗೋದಿಲ್ಲ ಅಂತಾನೂ ಗೊತ್ತಾಗಲ್ಲ. ಅದೇ ಈ ಧ್ಯಾನನ ಜಗತ್ತಿಗೆ ಬಂದ ಮೇಲೆ ನನಗೆ ಒಂದ್ ಐದಾರು ಸಲ ಆಗಿದೆ. ಅದ್ರಿಂದ ನನಗೆ ಮೈ ಸುಟ್ಕೊಂಡಿರೋ ಕರ್ಮನೂ ಕಳೀತು ನನಗೆ. ಆ 40% ತನಕ ನನಗೆ ಮೈ ಸುಟ್ಕೊಂಡಿದ್ದೀನಿ ನಾನು. ಅದಿಷ್ಟು ಆಗಿ 2 ವರ್ಷ ಆಯ್ತು. ಆದ್ರೂ ನಾನ್ ಕರ್ಮ ಕಳೀತು ಅಂತ ಅನ್ಕೊಂಡೆ. ನಾನು ಒಂದಿದಾನು ನನಗೆ ಯಾಕೆ ಹಿಂಗಾಯ್ತು ಅಂತ ಸಫರ್ ಆಗಿಲ್ಲ ನಾನು. ಈಗೀಗ ನಾನು ಒಂದ್ ಸ್ವಲ್ಪ ಚೆನ್ನಾಗಿ ರಿಕವರ್ ಆಗ್ತಾ ಇದ್ದೀನಿ. ಈಗ ಮತ್ತೆ ನನಗೆ ಈಗ 25 ದಿನದಲ್ಲಿ ಏನು ಅನುಭವ ಅಂದ್ರೆ, ನಾನು ಈ ಇಲ್ಲೆಲ್ಲ ಆಗಿದೆ ಸುಟ್ಕೊಂಡಿರೋದು. ಇದ್ರಿಂದ ನನ್ನ ಸೌಭಾಗ್ಯವಾದಂತಹ ಮಾಂಗಲ್ಯ ಚೈನು ಸಮೇತ ಹಾಕೊಳಕ್ ಆಗ್ತಿರ್ಲಿಲ್ಲ. ಈ ಚಾಲೆಂಜ್ ಅಕ್ಸೆಪ್ಟ್ ಮಾಡಿದ್ಮೇಲೆ, ಇದನ್ನ ಈ ಗ್ರೂಪಿಗೆ ಬಂದ ಮೇಲೆ ನನ್ ಮಾಂಗಲ್ಯ ಚೈನು ಹಾಕೊಳಕ್ ಆಗ್ತಿದೆ. ಆಮೇಲೆ ಜಾಬಿಗೂ ಹೋಗ್ತಾ ಇದ್ದೀನಿ. ಈಗ 15 ಡೇಸ್ ಇಂದ ಜಾಬಿಗೆ ಸಮೇತ ಜಾಯಿನ್ ಆಗಿದ್ದೀನಿ. ಜಾಬಿಗೂ ಆಪರ್ಚುನಿಟಿ ಸಿಕ್ಕು ಜಾಬಿಗೆ ಹೋಗಿದ್ದೀನಿ. ಈ ತರ ಧ್ಯಾನ ಪ್ರಚಾರನೂ ಮಾಡ್ತಾ ಇದ್ದೀನಿ. ಹಲವಾರು ಚೇಂಜಸ್ ಆಗಿದೆ. ಬಹಳ ಚೆನ್ನಾಗಿ ನನಗ್ ಮೂಡ್ ಬರ್ತಾ ಇದೆ. ಈಗ ನಾನ್ ಇವತ್ತು ತಗೊಂಡಿರೋ ಟಾಪಿಕ್ ಬಂದ್ಬಿಟ್ಟು ಪಂಚಭೂತಗಳು ಅಂತ. ಪಂಚಭೂತಗಳಲ್ಲಿ ಮುಖ್ಯವಾಗಿ ಬೇಕಾಗಿರುವುದು ಅಂತ ಐದು. ಐದು ಏನು ಅಂತ ಅಂದ್ರೆ ಭೂಮಿ, ಆಕಾಶ, ನೀರು, ಅಗ್ನಿ, ವಾಯು. ಈ ಐದರಲ್ಲಿನೂ ನಮಗೆ ಮುಖ್ಯವಾಗಿ ಬೇಕಾಗಿರೋದು ಐದು ಮುಖ್ಯವಾಗಿ, ಐದು ಸೇರಿದ್ರೆ ಪಂಚಭೂತಗಳು. ಪಂಚಭೂತಗಳು. ಆ ಪಂಚಭೂತದಲ್ಲಿ ಇವತ್ತಿನ ಟಾಪ್ ಸ್ಪೆಸಿಫಿಕ್ ಆಗಿ ತಗೊಂತಾ ಇರೋದು ಭೂಮಿ. ಭೂಮಿ ಅಂದ್ರೆ ಭೂತಾಯಿ. ನಮ್ಮ ಭೂತಾಯಿ ಇಲ್ಲ ಅಂದ್ರೆ ನಾವು ನಿಂತ್ಕೊಳಕ್ಕಾಗ್ಲಿ, ಓಡಾಡಕ್ಕಾಗ್ಲಿ, ಎಲ್ಲಿ ಏನು ಮಾಡೋದಕ್ಕೆ ಆಗಲ್ಲ. ಫಸ್ಟ್ ನಾವು ಬೆಳಗ್ಗೆ ಎದ್ದಿದ ತಕ್ಷಣ ಫಸ್ಟ್ ಕೈ ಇಟ್ಕೊಂಡು ಕರಾಗ್ರೆ ವಸತೆ ಲಕ್ಷ್ಮಿ, ಕರಮಧ್ಯೆ ಸರಸ್ವತಿ, ಕರಮೂಲೆ ಸ್ಥಿತೇ ಗೌರಿ, ಪ್ರಭಾತೆ ಕರದರ್ಶನಂ ಅಂತ ಕೈ ಇಟ್ಕೊಂಡ್ಬಿಟ್ಟು ಎದ್ದಿದ ತಕ್ಷಣ ನಾವು ಕೈ ನೋಡ್ಕೊಂಡ್ಬಿಟ್ಟು ಲಕ್ಷ್ಮಿ, ಪಾರ್ವತಿ, ಸರಸ್ವತಿನ ನಾವು ನೋಡ್ಕೊಂತೀವಿ. ಕೆಳಗೆ ನಾವು ಪಾದ ಕೆಳಗೆ ಭೂಮಿ ತಾಯಿ ಮೇಲೆ ಇಡಬೇಕಾದ್ರೆ ಅಲ್ಲಿ ಒಂದ್ ಶ್ಲೋಕ ಹೇಳ್ಕೊಂತೀವಿ. ಸಮುದ್ರ ವಸನೆ ದೇವಿ ಪರ್ವತಸ್ಥಲೆ ಮಂಡಲೆ ವಿಷ್ಣು ಪತ್ನಿ ನಮಸ್ತುಭ್ಯ ಪಾದಸ್ಪರ್ಶಂ ಕ್ಷಮಸ್ವಮೇ.
ನಮಸ್ತುಭ್ಯ ಪಾದಸ್ಪರ್ಶ ಕ್ಷಮಸ್ವಾಮಿ.
ಅಂದ್ರೆ ನಾವು ಭೂತಾಯಿಗೆ ಕ್ಷಮೆಯನ್ನು ಕೇಳ್ತಾ ಇದೀವಿ. ನಿಂಗೆ ನಾನು ಭಾರ ಆಗ್ತಿದೀವಿ, ನೀವು ಭೂತಾಯಿ ನನ್ನ ಕ್ಷಮಿಸು ಅಂತ ನಾವು ಒಂದು ಕ್ಷಮೆಯ ಮೂಲಕ ನಾವು ಭೂತಾಯಿಗೆ ಪಾದ ಇಟ್ಟು ಸ್ಪರ್ಶ ಮಾಡ್ಕೊಂಡು ನಾವು ಭೂತಾಯಿ ಮೇಲೆ ಕೆಳಗಿಡ್ತೀವಿ. ಇದು ನಮ್ಗೆ ಮೊದಲನೇದಾಗಿ ಭೂತಾಯಿ ಮೇಲೆ ನಾವು ಒಂದು ಗೌರವ ಇಟ್ಕೊಂಡಿರೋದು. ಆಮೇಲೆ ನೆಕ್ಸ್ಟ್ ಈಗ ಏನು ಅಂತ ಅಂದ್ರೆ ನಾವ್ ಎಲ್ಲೇ ಓಡಾಡ್ಲಿ, ಗಾಡಿಯಲ್ಲಿ ಓಡಾಡ್ಬೋದು, ನಡ್ಕೊಂಡ್ ಹೋಗ್ಬೋದು, ಹೆಂಗೇ ಆಗ್ಲಿ ನಾವು ಭೂಮಿ ಮೇಲೇನೆ ಇರ್ಬೇಕು. ಭೂಮಿ ಮೇಲೆ ಇದ್ರೇನೆ ನಮಗೆ ಜೀವನ ಆಧಾರ. ಏನೇ ಆಗ್ಲಿ, ಮನೆ ಕಟ್ಟೋದಾಗ್ಬೋದು, ಮರಗಳಿರೋದಾಗ್ಬೋದು, ಮರ ಗಿಡ ಎಲ್ಲದೂ ಆಧಾರ ಪಟ್ಟಿರೋದು ಜೀವಿಗಳಾಗ್ಬೋದು. ಆಮೇಲೆ ಇನ್ನು ಈ ಕ್ರಿಮಿಕೀಟಗಳಾಗ್ ಏನೇ ಆಗ್ಲಿ ನಮ್ಮ ಇದ್ರಲ್ಲಿ ಇರೋದು ಎಲ್ಲ ಭೂಮಿ ಮೇಲೆ ಆಧಾರ ಪಡಿರೋದು. ಈ ಏನು ಅಂತ ಅಂದ್ರೆ ಭೂಮಿ ಇಲ್ಲ ಅಂದ್ರೆ ನಾವು ಮೊದಲನೇದಾಗಿ ನಾವು ಜೀವನ ಮುಂದಕ್ಕೆ ಆಗೋದಿಲ್ಲ. ನಾವು ಹುಟ್ಟೋದಿನ್ ತನಕ ಸಾಯೋವರ್ಗುನು ನಾವು ಭೂಮಿ ಮೇಲೆ, ಈವನ್ ನಾವು ಸತ್ರುನು ಭೂಮಿ ಮೇಲೆ ಮಣ್ಣು ಮಾಡ್ತಾರೆ, ಇಲ್ಲ ಅಂದ್ರೆ ಸುಡ್ತಾರೆ, ಅದು ಭೂಮಿ ಮೇಲೇನೆ ನಮ್ಗೆ ಆಗೋದು. ಇದು ಭೂಮಿಯ ವಿಶೇಷವಾಗಿರುವಂತಹ ಗುಣಗಳು.
ಇನ್ನೂ ಹೇಳ್ಬೇಕಂದ್ರೆ ನಾವು ಭೂಮಿಯ ಮೇಲೆ ಮನೇನೂ ಕಟ್ತೀವಿ. ಮತ್ತೆ ಮನೆ ಎಷ್ಟು ಒಂದ್ ಏನು ಬರೀ ಗ್ರೌಂಡ್ ಫ್ಲೋರ್ ಅಲ್ಲ, ಹಲವಾರು ಈ ದೊಡ್ಡ ದೊಡ್ಡ ಸಿಟಿಗಳಲ್ಲಾದ್ರೆ 20, 30, 40, 50 ಫ್ಲೋರ್ಗಳ ತನಕ ನಾವು ಮನೆ ಕಟ್ತೀವಿ. ಅದೇ ಅಂಡರ್ ಗ್ರೌಂಡ್ ಅಂತ ನಾವು ಕೆಳಗಡೆನೂ ಹೋಗ್ತೀವಿ. ಎಷ್ಟು ಅಂಡರ್ ಗ್ರೌಂಡ್ ಅಂದ್ರೆ ಅಲ್ಲಿನೂ ಸಮೇತ 5-6 ಅಂತಸ್ತುಗಳ ಕೆಳಗೋಗುತ್ತೆ. ಇದೆಲ್ಲ ನಮ್ಮ ಭೂತಾಯಿಯ ಸಹನೆ ಹಾಗೂ ಸಪೋರ್ಟ್ ಅಂತ ಏನ್ ಹೇಳ್ತೀವಿ, ಅದ್ರಿಂದಾನೇ ನಾವು ಇದನ್ನ ಎಲ್ಲ ಮನೆ ಕಟ್ಟಡಗಳನ್ನೆಲ್ಲ ಕಟ್ಟೋದಕ್ಕೆ ಸಾಧ್ಯವಾಗುತ್ತೆ. ಏನ್ ಮೇಡಮ್?
ಏನಿಲ್ಲ ಮೇಡಮ್, ಕಂಟಿನ್ಯೂ.
ಯಾರೋ ಏನೋ ಮಾತಾಡ್ದಂಗಾಯ್ತು, ಯಾರೋ ಏನೋ ಮಾತಾಡ್ದಂಗಾಯ್ತು.
ಇಲ್ಲ ಮೇಡಮ್, ಮಾಡ್ತಾರೆ, ಕಂಟಿನ್ಯೂ ಮಾಡಿ.
ಓಕೆ ಓಕೆ, ಕೇಳಿಸ್ತಾ ಇದೆ ಅಲ್ಲ ಮೇಡಮ್?
ಎಸ್ ಮೇಡಮ್, ಕೇಳಿಸ್ತಾ.
ಓಕೆ. ಈ ಕಟ್ಟಡಗಳನ್ನೆಲ್ಲ ಕಟ್ಟೋದಾಗುತ್ತೆ. ಈ ಭೂಮಿ ಮೇಲಿರೋದ್ರಿಂದ ನಾವು ಮಕ್ಕಳನ್ನ ಅಡಿಯೋದು ಮಾಡೋದು ಇದ್ರಿಂದ ಆ ಮಕ್ಕಳಿಗೆ ಜೀವನ ಕೊಡುವುದಾಗ್ಬೋದು. ನಾವು ದೊಡ್ಡವರಾಗಿ ಪೇರೆಂಟ್ಸ್ ಆಗಿ ಮಕ್ಕಳು ಓದೋದಕ್ಕೆ ಎಲ್ಲದಕ್ಕೂನು ನಮಗೇನು ಭೂಮಿ ಬೇಕು. ಭೂಮಿ ಮೇಲೆ ಸ್ಕೂಲ್ ಕಟ್ಟೋದು, ಇದು ಮಾಡೋದು, ಎಲ್ಲದಕ್ಕೂನು ನಾವು ಭೂಮಿ ಬೇಕು ನಮಗೆ. ಭೂಮಿ ಇದ್ರೇನೆ ನಾವೆಲ್ಲ ಮಾಡೋದಕ್ಕಾಗೋದು. ಇವಾಗ ಗಿಡ ಮರಗಳು ನಾವು ತಿನ್ನೋದಕ್ಕೆ ಆಹಾರ ಬೇಕು, ಅದಕ್ಕೂ ಭೂಮಿ ಬೇಕು ನಮಗೆ. ಏನು ಗಿಡ ಮರಗಳು ನೆಟ್ಟೋದು, ಆಮೇಲೆ ಹೂವು ಹಣ್ಣುಗಳು ಎಲ್ಲದಕ್ಕೂ ನಮ್ಗೆ ಭೂಮಿ ಬೇಕು. ಹೂವು ಹಣ್ಣುಗಳು ಏನ್ ಬೇಕಂದ್ರುನು ನಾವು ಭಗವಂತದಲ್ಲಿ ನಾವು ಭೂಮಿ ಬೇಕು ನಮ್ಗೆ. ಇವನ್ ಆ ದೇವಾನು ದೇವತೆಗಳು ಸಮೇತ ನಮಗೆ ಭೂಮಿ ಮೇಲೆ ಬಂದು ನಿವಾಸ ಮಾಡಿ ಏನು ನಮ್ಮ ಈ ನಮ್ಮ ಇದು ಏನು ನಮ್ಮ ಮನುಷ್ಯರ ಜೊತೆಯಾಗಿ ಅವರು ಒಬ್ಬ ಮನುಷ್ಯನಾಗಿ ನಮಗೆ ಅವರು ನಮಗೆ ಪಾಠಗಳಾಗ್ಬೋದು, ಅವರಿಂದ ನಾವು ಕಲ್ತಿರೋದು. ದೇವರುಗಳು ಸಮೇತ ಈ ಭೂಮಿಯ ಮೇಲೆ ವಾಸ ಮಾಡಿದ್ದಾರೆ. ಇದು ನಮಗೆ ಎಷ್ಟೋ ಜನ್ಮದ ಪುಣ್ಯ ಅನ್ಕೋಬೇಕು. ಯಾಕೆ ಅಂದ್ರೆ ದೇವಾನುದೇವತೆಗಳು ಸಮೇತ ನಮಗ್ ಭೂಮಿ ಮೇಲೆ ಬಂದಿದೆ ಅಂತಂದ್ರೆ ಇನ್ ನಾವ್ ಎಷ್ಟೋ ಜನ್ಮದ ಪುಣ್ಯಗಳು, ಅದು ನಾವು ಮನುಷ್ಯರಾಗಿ ಹುಟ್ಟಿರೋದು ಎಷ್ಟೋ ಜನ್ಮದ ಪುಣ್ಯಗಳು. ಯಾಕೆ ಯಾರು ಏನು ಅಂತಂದ್ರೆ ಕೃಷ್ಣ ಆಗಿರುವ ದಶಾವತಾರದಲ್ಲಿ ಎಲ್ಲಾರೂನು ಬಂದಿರೋದೆ, ಕೃಷ್ಣ, ರಾಮ, ವಾಮನ ಎಲ್ಲಾರೂನು ಬಂದಿರೋದೆ. ಅದು ಎಷ್ಟು ಜನ ಇದ್ದಾರೆ ನಮ್ಗೆ ಭೂಮಿ ಮೇಲೆ ಬಂದು ನಿವಾಸ ಮಾಡಿ ಎಷ್ಟು ಇದು ಮಾಡಿರೋದು. ಅದ್ರಲ್ಲಿ ಒಂದಲ್ಲ ಎರಡಲ್ಲ ಎಷ್ಟೋ ನಾವು ಇತಿಹಾಸಗಳನ್ನ ತೆಗಿಬೋದು.
ಭಗವದ್ಗೀತೆಯಲ್ಲಿ ಎಲ್ಲಾದ್ರಲ್ಲೂ ಇದೆ. ರಾಮಾಯಣ, ಭಗವದ್ಗೀತೆ ಎಷ್ಟಿದೆ ನಮಗ್ ಸ್ಟೋರೀಸ್, ಸೀತಾಯಣ ಎಷ್ಟೊಂದು ನಾವು ಹುಡುಕಿದ್ರೆ ಹೆಂಗೆ ಅಂದ್ರೆ ಅಕ್ಷಯ ಪಾತ್ರೆ ತರ ಹುಡುಕಿದ್ರೆ ಸಿಗ್ತಾನೆ ಇರುತ್ತೆ. ಅಷ್ಟು ರೀತಿಯಲ್ಲಿ ನಮ್ಗೆ ಭೂಮಿ ಮೇಲೆ ಇರುವಂತ ಉದಾಹರಣೆಗಳು ಸಿಗುತ್ತೆ. ಏನ್ ಮೇಡಮ್? ಮೇಡಮ್ ಏನು ಮೇಡಮ್?
ಏನಿಲ್ಲ ಮೇಡಮ್, ಕಂಟಿನ್ಯೂ. ಏನಿಲ್ಲ ಮೇಡಮ್, ಕಂಟಿನ್ಯೂ ಮಾಡಿ.
ಹಾ ಸರಿ ಮೇಡಮ್. ಹಾ ಸರಿ ಮೇಡಮ್. ಈ ಭೂಮಿಯಲ್ಲಿ ದೇವಸ್ಥಾನಗಳ ಇವಾಗ ಅವರೆಲ್ಲಾ ದೇವಾನ ದೇವತೆಗಳು ಬಂದ್ ಹೋದ್ಮೇಲೆ ನಾವೀಗ ಈ ಭೂಮಿ ಮೇಲೆ ದೇವಸ್ಥಾನ ಅಂತ ಕಟ್ತೀವಿ, ದೇವರನ್ನ ಅಲ್ಲಿ ಪ್ರತಿಷ್ಠಾಪನೆ ಮಾಡಿ ಅಲ್ಲಿ ನಾವು ಇದ್ ಮಾಡ್ಕೊಂಡ್ಬಿಟ್ಟು ಏನು ದೇವರನ್ನ ಆಹ್ವಾನ ಮಾಡಿ ನಾವ್ ಅದನ್ನೆಲ್ಲಾ ಮಾಡ್ತೀವಿ. ಆದ್ರೆ ನಮ್ಗೆ ಅದಕ್ಕಿಂತ ಎಲ್ಲದಕ್ಕಿಂತ ಮೀರಿದ್ದು ನಾವ್ ಮಾಡ್ತಿರುವಂತಹ ಧ್ಯಾನ. ದೇವಾನ ದೇವತೆಗಳು ಬಂದೂನು ಧ್ಯಾನ ಮಾಡಿದ್ದಾರೆ, ಎಲ್ಲ ಮಾಡಿದ್ದಾರೆ. ಈಗ ಮಹಾವತಾರ್ ಬಾಬಾಜಿ ಅವರು, ಪತ್ರೀಜಿ ಅವರು, ಅವರೆಲ್ಲ ದೇವ್ರುಗಳೇ. ಅವರೆಲ್ಲ ನಮ್ಗೆ ಏನು ಮನುಷ್ಯ ರೂಪದಲ್ಲಿ ಬಂದು ನಮಗೆ ಧ್ಯಾನ ಅನ್ನೋದನ್ನ ಹೇಳ್ಕೊಟ್ಟು ಧ್ಯಾನ ಮಾಡಿಸಿ ಎಲ್ಲಾ ಮಾಡಿ ಇದು ಮಾಡಿರೋದು, ಒಳ್ಳೆತನದ ಇದನ್ನ ಹೇಳ್ಕೊಟ್ಟಿರೋದು. ಮನುಷ್ಯನಾಗಿ ಈ ಭೂಮಿ ಮೇಲೆ ಹುಟ್ಟಿದೀವಿ ಅಂತ ಅಂದ್ರೆ ಎಲ್ಲದನ್ನು ನಾವು ಈ ಭೂಮಿ ಮೇಲೆ ಸ್ವೀಕಾರ ಮಾಡ್ಬೇಕು. ಈಗ ಬೇರೆ ದ್ವೇಷದಲ್ಲೆಲ್ಲಾನು ಭೂಕಂಪ ಅಂದ್ರೆ ಏನು, ನಾವು ಭೂಮಿನ ಎಷ್ಟು ಒಳ್ಳೆ ರೀತಿಯಿಂದ ರೆಸ್ಪೆಕ್ಟ್ ಕೊಟ್ಟು ಅವ್ರನ್ನ ದೇವರನ್ನ ದೇವ್ರು ಅನ್ನೋದಕ್ಕಿಂತ ಇನ್ನೂ ಹೆಚ್ಚಾಗಿ ನಾವು ಭೂಮಿನ ನಾವು ಒಳ್ಳೆ ರೀತಿಯಿಂದ ನಾವು ನೋಡಿದ್ರೆ ನಮ್ಗೆ ಒಳ್ಳೆ ಬೆಳೆ ಎಲ್ಲ ನಾಶ ಮಾಡ
ಮೇಡಮ್, ನೀವು ಮ್ಯೂಟ್ ಆಗಿದ್ದೀರಾ ನೋಡಿ.
ಯಾವುದೇ
ಹಾ, ಓಕೆ.
ನಮ್ಮ ಪಂಚಭೂತಗಳು ಆಗಿರುವಂತ ಯಾವ್ದನ್ನೇ ಆಗ್ಬೋದು, ನಾವ್ ಯಾವ್ದನ್ನೇ ಆಗ್ಲಿ ನಾವು ವಿರುದ್ಧವಾಗಿ ಹೋಗ್ಬಾರ್ದು. ವಿರುದ್ಧವಾಗಿ ಹೋದ್ವಿ ಅಂದ್ರೆ ಅದು ನಮಗೆ ಮತ್ತೆ ನಮಗೆ ತಿರುಗ್ ಬೀಳುತ್ತೆ.
ಯಾವ್ದು ಪಂಚಭೂತಗಳ ಯಾವ್ದೇ ಆಗ್ಬೋದು, ಒಂದಲ್ಲ ಎರಡಲ್ಲ ಐದನ್ನೂ ನಾನು ಹೇಳೋದು. ಈಗ ನನಗೂನು ಮೈ ಸುಟ್ಟಿದೆ ಅಂತಂದ್ರೆ ನಾನ್ ಯಾವ ಜನ್ಮದಲ್ಲಿ ನಾನು ಮೈ ಸುಟ್ಟಿರೋದು ಅಲ್ವಾ ಅಗ್ನಿ, ಆ ಯಾವ ಜನ್ಮದಲ್ಲಿ ನಾನು ಏನ್ ಅಗ್ನಿ ವಿರುದ್ಧ ಹೋಗಿದ್ನೋ ಏನೋ, ಅವಾಗ ಅರ್ಧ ಬರ್ಧ ಸುಟ್ಟಿತ್ತು ಅನ್ಸುತ್ತೆ ನನಗೆ. ಇದು ಸ್ವ ಅನುಭವ ಆಗಿರೋದು ನಾನು ಹೇಳ್ತಾ ಇರೋದು. ಅದು ಅವಾಗ ಒಂದು 50-60% ಸುಟ್ಟೋಗಿತ್ತು, ಇನ್ನು 40% ರಿಮೈನಿಂಗ್ ಇರೋದು. ಈಗ ಜನ್ಮದಲ್ಲಿ ನನಗೆ ಸುಟ್ಟು ಪೂರ್ತಿ ಕ್ಲಿಯರ್ ಆಗೋಗಿತ್ತು. ಇದು ನಾನ್ ಹೆಮ್ಮೆ ಪಡ್ತೀನಿ, ನನಗೆ ಯಾಕೆ ಸುಟ್ಟೋಗಿದೆ ಅಂತ ನಾನು ಯಾವತ್ತೇ ಆಗ್ಲಿ ಬೇಜಾರಾಗಿಲ್ಲ. ಮೈ ಬಟ್ಟೆ ಹಾಕೊಳ್ಳೋದಕ್ ಮಾತ್ರ ಒಂದ್ ಸ್ವಲ್ಪ ಬೇಜಾರಾಗುತ್ತೆ, ಏನೋ ಎಲ್ಲೋ ನನ್ಗೆ ಏನಕ್ಕೆ ಬೇಜಾರಂದ್ರೆ ಬೇರೆಯವ್ರು ನೋಡ್ಬಿಟ್ಟು ನನಗ್ ಕೇಳ್ತಾರೆ ಏನಾಗಿದೆ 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 ಅಂತ. ಅವ್ರಿಗೆಲ್ಲರಿಗೂ ಹೇಳ್ಬೇಕು. ಆದ್ರಿಂದಾನು ನಾನು ಒಳ್ಳೇದೇ ನಾನು ಅನ್ಕೊಂತೀನಿ. ನನ್ಗೇನೋ ಧ್ಯಾನ ಪ್ರಚಾರ ಆಗುತ್ತೆ ಅವಾಗ. ನಾನ್ ಧ್ಯಾನ ಮಾಡ್ತಾ ಇದ್ದೆ, ಧ್ಯಾನದಿಂದ ನನ್ಗೆ ಈ ತರ ಅನುಭವ ಆಗಿದ್ದು, ನನ್ ಕರ್ಮ ಕಳೀತು ಅಂತ ನಾನು ಇದೇ ತರನೇ ಎಲ್ಲಾರ್ಗೂ ಪ್ರಚಾರ ಹೇಳೋದು. ಇದು ಮೈ ಸುಟ್ಟಿದೆ ಅಂತ ನಾನ್ ಯಾವತ್ತೇ ಆಗ್ಲಿ ಬೇಜಾರಾಗೋಗಿಲ್ಲ. ಈ ತರ ನಾವು ಯಾವತ್ತೇ ಆಗ್ಲಿ ವಿರುದ್ಧವಾಗಿ ಹೋಗ್ಲೇಬಾರದು ಅನ್ನೋದು ನಾನು ಹೇಳೋದು ಎಲ್ಲರಿಗೂ. ಇನ್ನು ಮುಂದಕ್ ಬಂದ್ರೆ ಭೂಮಿ ಮೇಲೆ ಇನ್ನೂ ಏನು ಎಷ್ಟೋ ತರದ್ದಿದೆ, ಏನ್ ಒಂದಲ್ಲ ಎರಡಲ್ಲ. ಬೆಳೆ ಭೂಮಿ ಒಳಗೂ ನಾವು ಬೆಳೆನ ಇದು ಗಿಡ ಮರಗಳನ್ನ ಬೆಳೆಸ್ಬೋದು, ಬೆಳೆ ಬರುತ್ತೆ. ಗಿಡ ಭೂಮಿ ಮೇಲೂನು ನಮಗೆ ಅವಕಾಶ ಇದೆ. ಭೂಮಿ ಆ ತರ ನಮಗೆ ಅವಕಾಶ ಕೊಟ್ಟಿದೆ ತಿನ್ನೋ ಆಹಾರಕ್ಕೆ. ಇದು ತರಕಾರಿ ಆಗ್ಬೋದು, ಹಣ್ಣು, ತರಕಾರಿ, ಗಿಡ ಮರಗಳು ಎಲ್ಲದಕ್ಕೂ ಹಂಗೆ ಇರೋದು. ಭೂಮಿ ಒಳಗೂ ನಮ್ಗೆ ಅವಕಾಶ ಇದೆ, ಭೂಮಿ ಮೇಲೂ ಅವಕಾಶ ಇದೆ ನಮಗೆ. ಅದನ್ನ ಯಾವತ್ತೇ ಆಗ್ಲಿ ವೃಧಾ ಮಾಡ್ಬೇಡಿ. ಯಾವತ್ತೇ ಆಗ್ಲಿ ವೃಧಾ ಮಾಡ್ದಲೆ ಅದನ್ನ ಉಪಯೋಗಿಸ್ಕೊಂಡು ನಾವು ಅದನ್ನ ಸ್ವೀಕಾರ ತಗೊಂಡ್ರೇನೆ ನಮಗೆ ಒಳ್ಳೇದಾಗುತ್ತೆ. ಸಾರಿ ಮೇಡಮ್, ಇಲ್ಲಿ ಒಂದ್ ಸ್ವಲ್ಪ ನನ್ ಮಗ ಇದ್ದಾನೆ ಪಕ್ಕಕ್ಕೆ, ಅದೊಂದ್ ಸ್ವಲ್ಪ ಅವನು ಅಷ್ಟೇ.
ಇರ್ಲಿ ಮೇಡಮ್, ಪರವಾಗಿಲ್ಲ.
ಮತ್ತೆ ಹೇಳ್ಬೇಕಂದ್ರೆ ಭೂಮಿ, ಆಕಾಶ, ವಾಯು, ಅಗ್ನಿ ಎಲ್ಲಾ ಐದು ತರದ್ದುನು ಮೇಡಮ್ ಐದು ತರ ಸೇರ್ಬಿಟ್ರೆ ಅದನ್ನ ಪಂಚಭೂತಗಳು ಅಂತೀವಿ. ಆ ಪಂಚಭೂತಗಳೇ ನಮಗೆ ಏನು ಪ್ರಕೃತಿ ಮಾತೆ. ನಾವು ಪ್ರಕೃತಿ ಮಾತೆ ಅಂತಂದು ನಾವೇನಂತೀವಿ, ಅವರೇ ಈ ಐದು ಏನು ಪಂಚಭೂತಗಳು ಸೇರಿದ್ರೆ ಪ್ರಕೃತಿ ಮಾತೆ. ಅವರೇ ಪ್ರಕೃತಿ ಮಾತೆನೇ ನಮ್ಗೆ ತಥಾಸ್ತು ದೇವತೆಗಳು. ನಾವು ತಥಾಸ್ತು ದೇವ ಏನಾದ್ರೂ ಹೇಳಿದ್ರೆ ತಥಾಸ್ತು ದೇವತೆಗಳು ಇರ್ತಾರೆ ಅಂತ ದೊಡ್ಡೋರು ಹೇಳ್ತಾ ಇದ್ರು, ಇವಾಗ್ಲೂ ಅದು ಅನುಸರಿಸ್ಕೊಂಡ್ ಬರ್ತಾ ಇದ್ದಾರೆ. ಆ ತಥಾಸ್ತು ದೇವತೆಗಳು ಯಾರು ಅಂತ ಅಂದ್ರೆ ಈ ಪಂಚಭೂತಗಳೇ. ಈ ಪಂಚಭೂತಗಳಿಂದಾನೇ ನಮಗೆ ತಥಾಸ್ತು ದೇವತೆಗಳು ಸಿಗೋದು. ಈ ತಥಾಸ್ತು ದೇವತೆಗಳು ಅಂತ ಅಂದ್ರೆ ಯಾರು ಬೇರೆಯವರಲ್ಲ, ಮೇಲಿಂದ ಅಂತ ಅಲ್ಲ, ನಮ್ಮ ಸುತ್ತಲೂನೇ ಇರ್ತಾರೆ ತಥಾಸ್ತು ದೇವತೆ. ನಮ್ಮ ತಥಾಸ್ತು ದೇವತೆಗಳು, ತಥಾಸ್ತು ಅಂದ್ರೆ ಒಳ್ಳೇದ್ ಮಾತಾಡ್ಬೇಕು. ಅದಕ್ಕೆ ನಾವು ನಮ್ಮ ಈ ಧ್ಯಾನದಲ್ಲಿ ಹೇಳೋದು ಒಳ್ಳೇದ್ ಮಾತಾಡ್ಬೇಕು, ಒಳ್ಳೆತನದಿಂದ ಇರ್ಬೇಕು ಅನ್ನೋದು ಏನಕ್ಕೆ ಅಂತ ತಥಾಸ್ತು ದೇವತೆಗಳು. ತಥಾಸ್ತು ಅಂದ್ರೆ ಒಳ್ಳೇದೇ ಆಗುತ್ತೆ. ಯಾರನ್ನೇ ಆಗ್ಲಿ ಹೀಯಾಳಿಸಿ ಕೀಳವಾಗಿ ನೋಡ್ಬಾರ್ದು, ಮಾತಾಡ್ಬಾರ್ದು. ಅವರಿಂದ ಏನು ನಮಗೆ ಒಳ್ಳೆತನ ಸಿಗುತ್ತೋ ಅದನ್ನ ನೋಡ್ಬೇಕೇ ಹೊರ್ತು ಕೆಟ್ಟತನವನ್ನ ನೋಡ್ಬಾರ್ದು. ಇದನ್ನ ನಾವು ಅಕ್ಸೆಪ್ಟ್ ಮಾಡ್ಕೋಬೇಕು, ಎಲ್ಲದನ್ನು ಸ್ವೀಕಾರ ಮಾಡ್ಕೋಬೇಕು. ಏನು ನಾವು ಯಾವ್ದು ಬಂದ್ರು ನಾವು ಸ್ವೀಕಾರ ಮಾಡ್ಕೊಂಡ್ರೇನೆ ನಾವು ಜೀವನದಲ್ಲಿ ಮುಂದಕ್ಕೆ ಹೋಗೋದಕ್ಕೆ ಅವಕಾಶ. ಇದು ಭೂಮಿಯ ಬಗ್ಗೆ.
Okay Swathi madam.
ಮುಂದೆ ಮತ್ತೆ ಮೇಡಮ್?
ಓಕೆ ಮೇಡಮ್, ಇವತ್ತು ಪಂಚಭೂತಗಳಲ್ಲಿ ಭೂಮಿಯ ಬಗ್ಗೆ ನೀವು ತಿಳಿಸ್ಕೊಟ್ಟಿದ್ದೀರಾ. ಇನ್ನು ಹೇಳ್ತೀರಾ ಅಥವಾ ನೆಕ್ಸ್ಟ್ ಟಾಪಿಕ್ ತಗೊಳ್ತೀರಾ ಇನ್ನು ಮೇಡಮ್?
ಮೇಡಮ್ ನೆಕ್ಸ್ಟ್ ತಗೊಂತೀನಿ ಮೇಡಮ್. ಇನ್ನು ಇದೆ ಅಲ್ವಾ?
ಹೇಳಿ.
ಇನ್ನು 10 ಮಿನಿಟ್ಸ್ ಇದೆ ಅಲ್ವಾ?
ಹೌದು, ಹೇಳಿ.
ಓಕೆ ಮೇಡಮ್, ಒಂದ್ ನಿಮಿಷ ಮೇಡಮ್, ಒಂದೇ ಒಂದ್. ನೆಕ್ಸ್ಟ್ ಬಂದ್ಬಿಟ್ಟು ವಾಯು. ವಾಯು ಅಂತ ಅಂದ್ರೆ ಗಾಳಿ. ಈಗ ನಾವು ನೆಕ್ಸ್ಟ್ ಬಂದ್ಬಿಟ್ಟು ವಾಯು. ವಾಯು ಅಂತ ಅಂದ್ರೆ ಗಾಳಿ. ನಾವು ಈ ಪ್ರತಿ ಜೀವಿಗಳು ಏನ್ ಭೂಮಿ ಮೇಲ್ ಬರ್ತೀವಲ್ಲ, ನಾವು ಮನುಷ್ಯರಾಗ್ಬೋದು, ಏನು ಹುಳ, ಇದು ಈ ತರ ಏನು ಜೀವಿಗಳಾಗ್ಬೋದು, ಕ್ರಿಮಿಕೀಟಗಳಾಗ್ಬೋದು, ಗಿಡ ಮರಗಳು ಆಗ್ಬೋದು, ಇವೇನೇ ಆಗ್ಲಿ ಇದು ಭೂಮಿ ಮೇಲೆ ಜನ್ಮ ಕೊಡ್ತು ಅಂದ್ರೆ ಅದಕ್ ವಾಯು ಬೇಕೇ ಬೇಕು, ಉಸಿರಾಡಕ್ಕೆ ಗಾಳಿ ಬೇಕೇ ಬೇಕು.
ಅದು ಗಾಳಿನೂ ಎಲ್ಲಾ ಜೀವಿಗಳಿಗೂ ಬೇಕೇ ಬೇಕು. ಈವನ್ ಜೀವಿಗಳಿಗೂ ಅಲ್ದಲೆ ನಾವ್ ಏನು ಇದು ಏನು ತರಕಾರಿ ಹಣ್ಣು ಹೂಗಳಿಗೂನು ಸಮೇತ ಬೇಕಾಗುತ್ತೆ. ಈಗ ತರಕಾರಿ ಇದಕ್ಕೂನು ಕೆಲವೊಂದಕ್ಕೆ ಫ್ರಿಡ್ಜ್ ಇಲ್ಲ ಅಂತ ಅಂದ್ರೆ ಇಲ್ಲೇ ಇಟ್ಟಿರ್ತೀವಿ, ಗಾಳಿ ಇರ್ಬೇಕು ಅಂತ ಹೇಳ್ತೀವಿ. ಕೆಲವೊಂದು ಫ್ರಿಡ್ಜ್ ಅಲ್ಲಿ ಇಡೋದನ್ನ ಫ್ರಿಡ್ಜ್ ಅಲ್ಲಿ ಇಡ್ತೀವಿ. ಆದ್ರೆ ಈಗ ಫ್ರಿಡ್ಜ್ ಅನ್ನೋದು ಬಂದಿದೆ, ಅದು ಪುರಾತನದಲ್ಲಿ ಇರ್ಲಿಲ್ಲ ಫ್ರಿಡ್ಜ್ ಅನ್ನೋದು, ಇವಾಗ ಬಂದಿರೋದಷ್ಟೇ ಅಲ್ವಾ. ಅವಕ್ಕೆಲ್ಲಾ ಗಾಳಿ ಅನ್ನೋದನ್ನ ಬೇಕೇ ಬೇಕು. ನಮ್ಗೆ 365 ದಿನಾನೂ ಬೇಕು, ನಾವು ಹುಟ್ಟದಾಗಿಂದ ಸಾಯೋವರ್ಗುನು ಬೇಕೇ ಬೇಕು. ಹುಟ್ಟದಾಗ ಅಲ್ಲ, ಹೊಟ್ಟೆಯಲ್ಲಿ ನಾವು ಏನ್ ಜನ್ಮ ಮಾಡಕ್ಕೆ ನಾವು ಹೊಟ್ಟೆಯಲ್ಲಿ ಬರ್ತೀವಲ್ಲ ನಮ್ಮ ಆತ್ಮ, ಅವಾಗಿಂದನೂ ನಮಗೆ ಉಸಿರಾಟಕ್ಕೆ ನಮಗೇನು ಗಾಳಿ ಅನ್ನೋದು ಬೇಕೇ ಬೇಕು. ಇದೂನು ಅಷ್ಟೇ, ನಾವು ವಿರುದ್ಧವಾಗಿ ಹೋಗ್ಬಾರ್ದು. ಇದು ನಾವು ವಿರುದ್ಧವಾಗಿ ಹೋಗಿದ್ವಿ ಅಂತ ಅಂದ್ರೆ ಏನಾಗುತ್ತೆ, ಫುಲ್ಲು ಜೋರಾಗಿ ಸುಂಟರ್ ಗಾಳಿ ಬರುತ್ತೆ. ಆಮೇಲೆ ಏನು ಜೋರಾಗಿ ಗಾಳಿ ಬಂತು ಅಂದ್ರೆ ಬಿಲ್ಡಿಂಗ್ಗಳು ಎಲ್ಲಾನು ಮನೆ ಕಟ್ಟಡಗಳೆಲ್ಲ ಬಿದ್ದೋಗುತ್ತೆ. ಈ ತರ ಎಲ್ಲಾನು ಯಾವ್ದೇ ಆಗ್ಲಿ, ನಾ ಅದನ್ನೇ ಹೇಳ್ತಾ ಇರೋದು, ಯಾವ್ದೇ ಆಗ್ಲಿ ನಾವು ವಿರುದ್ಧವಾಗಿ ಹೋಗ್ಲೇಬಾರದು. ವಿರುದ್ಧವಾಗಿ ಹೋದ್ವಿ ಅಂದ್ರೆ ಮತ್ತೆ ನಮಗೆ ಇವಾಗಲ್ಲ ಅಂದ್ರು ಮುಂದಿನ ಜನ್ಮದಲ್ಲಿ ಇಲ್ಲ ಯಾವಾಗಾದ್ರೂ ಆಗ್ಬೋದು, ನಮಗೆ ತಿರುಗ್ ಬೀಳೋ ಅವಕಾಶಗಳಿರುತ್ತೆ. ಅದಕ್ಕೆ ಏನ್ ಪರಿಹಾರ ಅಂತ ಅಂದ್ರೆ ನಾವು ಧ್ಯಾನ ಮಾಡ್ಬೇಕು. ಧ್ಯಾನ ಮಾಡ್ಬಿಟ್ಟು ಧ್ಯಾನದಲ್ಲಿ ನಾವು ಕ್ಷಮೆವನ್ನ ನಾವು ಪಾಲಿಸ್ಬೇಕು. ಕ್ಷಮೆ ಅನ್ನೋದನ್ನ ಇಡ್ಕೊಂಡ್ರೆ, ನಾವು ಕ್ಷಮೆ ಗುಣವನ್ನ ಪಾಲಿಸ್ಕೊಂಡು ನಾವು ಧ್ಯಾನ ಮಾಡಿದ್ರೆ ನಮಗೆ ಏನಾಗುತ್ತೆ, ಮಾಡಿರೋ ಕರ್ಮನ ಕಳಿಯುತ್ತೆ.
ಏನದು?
ಈ ಧ್ಯಾನದಲ್ಲೇ ನಾವು ಮಾಡಿರುವಂತಹ ಕರ್ಮನ ಅವಕಾಶ ಸಿಗುತ್ತೆ.
ಕೊಳ್ಳ.
ಇದು ನಮ್ಮ ಧ್ಯಾನದಲ್ಲಿ ಇರುವಂತಹ ಮುಖ್ಯ ಅಂಶ. ಮುಖ್ಯವಾದಂತಹ ಅಂಶ ಏನು ಅಂತಂದ್ರೆ ಕ್ಷಮೆ. ಕ್ಷಮೆ ಅನ್ನೋದು ಈ ಪ್ರಕೃತಿ ಮಾತೆಗೆ ನಾವು ಬಾಯಿ ತಪ್ಪಿ ಏನೋ ಒಂದ್ ಅನ್ನಿರ್ತೀವಿ, ಏನೋ ಅಯ್ಯೋ ಥು ಎಂಥ ಗಾಳಿನಪ್ಪ ಇದು, ಹಿಂಗ್ ಬರ್ತಾ ಇದೆ, ನಮ್ ಕಣ್ಣಿಗೆ ಎಲ್ಲದಕ್ಕೂ ಹಿಂಗಾಗ್ತಾ ಇದೆ ಅನ್ನೋದನ್ನ ಹಿಂಗ್ ಅಂತೀವಿ. ಆ ಭೂಮಿ ಮೇಲೆ ಬಂದ್ಮೇಲೆ ಭೂಮಿ ಅಂತ ಅಂದ್ರೆ ಭೂಮಿ ಆದಾಗ ಅಯ್ಯೋ ಥು ಎಂತ ಗಲೀಜಿದೆ, ಇಲ್ಲೆಲ್ಲ ಗಲೀಜು ಇರುತ್ತೆ ಒಳ್ಳೇದು ಇರುತ್ತೆ, ಗಲೀಜಿದೆ, ಇಲ್ಲಿ ಹಿಂಗ್ ಕೆಸರಿದೆ, ಹಂಗಿದೆ ಹಿಂಗಿದೆ, ಹಿಂಗೆ ನೆಗೆಟಿವ್ ಆಗಿ ನಾವು ಮಾತಾಡ್ತಾ ಇರ್ತೀವಿ. ಮಾತಾಡ್ದಲ್ಲಿ ನಾವು ಎಷ್ಟು ಆದಷ್ಟು ನಮ್ಗೆ 100% ನಾವು ಪಾಸಿಟಿವ್ ಆಗೇ ತಗೋಬೇಕು, ಪಾಸಿಟಿವ್ ಆಗೇ ಮಾತಾಡ್ಬೇಕು. ಈಗ ಗಾಳಿ ಆದ್ರೂನು ಜೋರಾಗಿ ಬೀಸುತ್ತೆ, ಅಯ್ಯೋ ಏನ್ ಗಾಳಿನೋ ಏನೋ ಹಾಳಾದ್ದು, ಇಂಥ ಗಾಳಿ ಬರುತ್ತೆ, ನಮ್ ಬಿಲ್ಡಿಂಗ್ಗಳೆಲ್ಲ ಬಿದ್ದೋಗುತ್ತೆ, ಸಾವಿರಾರು ಗಟ್ಲೆ ಲಕ್ಷ ಗಟ್ಲೆ ನಾವು ಕಟ್ಟಿರ್ತೀವಿ. ಇದನ್ನೆಲ್ಲ ಅನ್ನೋದಲ್ಲ, ಅದು ನಮ್ ಕರ್ಮ ಕಳಿಬೇಕು ಅಂತ ಇರುತ್ತೆ, ಕಳಿಯುತ್ತೆ. ಅದು ಯಾವ ರೀತಿ ಪ್ರಕೃತಿಯಿಂದ ಕಳಿಯುತ್ತೆ. ಈ ಗಾಳಿ ಅನ್ನೋದನ್ನು ಅಷ್ಟೇ.
ಅದ್ರಲ್ಲಿ ಗಾಳಿ, ಈ ಗಾಳಿನ ಹಿಂಗೆ ಈ ತರನೂ ಆಗುತ್ತೆ. ಅದೇ ನಾವು ಅದೇ ಗಾಳಿ ಆ ತರ ಬರುತ್ತೆ. ನಾವು ಉಸಿರಾಡಕ್ಕೆ ಗಾಳಿ ಇಲ್ಲ ಅಂತಂದ್ರೆ ಹೆಂಗ್ ಉಸಿರಾಡ್ತೀವಿ? ಉಸಿರಾಡಕ್ಕಾಗಲ್ಲ. ಹಿಂಗೆ ಉಸಿರಾಡೋದಕ್ಕೆ ಇದನ್ನ ನಾವ್ ತಗೋಬೇಕು, ಅದನ್ನೆಲ್ಲ ತಗೊಳೋದಲ್ಲ. ನಾವ್ ಈ ತರ ತಗೊಂಡ್ಬಿಟ್ಟು ಉಸಿರಾಟಕ್ಕಾಗಿ ಇದು ಈಗ ದವಸ ಧಾನ್ಯಗಳಿಗಾಗಿ ಎಲ್ಲದಕ್ಕೂ ನಮ್ಗೆ ಗಾಳಿ ಬೇಕು. ಈ ಗಾಳಿ ಅನ್ನೋದು ಬಹಳ ಮುಖ್ಯವಾದಂಥದ್ದು ಈ ಪ್ರಪಂಚದಲ್ಲಿ. ಈ ತರ ಗಾಳಿ ಅನ್ನೋದು ನಾವು ಒಳ್ಳೆತನದಿಂದ ನೋಡಿದ್ರೆ ನಮ್ಗೆ ಯಾವತ್ತೂನು ಏನೂ ಆಗೋದಿಲ್ಲ. ಇವನ್ ನಾವು ಲೋಕ ಕಲ್ಯಾಣಕ್ಕಾರ್ಥೂನು ನಾವು ಈ ಧ್ಯಾನವನ್ನ ಮಾಡ್ಬೇಕು. ಅಂದ್ರೆ ನಾನು ಈ ತರ ಬ್ಲೇನ್ ಅಂತ ಅಲ್ಲ ನಾನು ಹೇಳ್ತಾ ಇರೋದು. ಈಗ ಬೇರೆ ದೇಶದಲ್ಲಿ ಕೆಲವೊಂದ್ಸಲ ಭೂಕಂಪ ಆಗುತ್ತೆ, ಇನ್ನೊಂದೇನೋ ಆಗುತ್ತೆ, ಗಾಳಿಯಿಂದ ಈಗ ಮಳೆಯಿಂದ ಏನೋ ಒಂದ್ ರೀತಿಯಿಂದ ಏನೋ ಒಂದ್ ಆಪತ್ತಾಗುತ್ತೆ. ಅದ್ರಲ್ಲಿ ಇದನ್ನು ನಾವು ಅಕ್ಸೆಪ್ಟ್ ಮಾಡ್ಕೊಂಡು ಅಂತ ಕಡೆಯಲ್ಲಿ ಹಂಗಾಗ್ದಲೆ ನಾವು ಕಾಪಾಡ್ಬೇಕು ಅಂತ ಅಂದು ನಾವು ಧ್ಯಾನದಲ್ಲಿ ಅನ್ಕೊಂಡ್ಬಿಟ್ಟು ಮಾಡಿದ್ರೆ ಖಂಡಿತ ಆಗುತ್ತೆ. ಏನು ಯಾವಾಗೂ ಅಲ್ಲ, ಒಂದೇ ಒಂದ್ ಎಕ್ಸಾಂಪಲ್ ಅನ್ನೋದ್ ಹೇಳ್ತೀನಿ ಮಳೆ ಬಗ್ಗೆ. ನನಗೆ ಈ ವಿಷಯನ್ನ ಈಗ ಹೇಳ್ತಾ ಇದ್ದೀನಿ. ನನಗೆ ಗುರು ಆದಂತವ್ರು ಯಾರು ಅಲ್ಲ, ನನ್ನ ತಂದೆ ತಾಯಿ. ನನ್ನ ತಂದೆ ತಾಯಿಯೇ ಈ ಧ್ಯಾನದ ಅವರ ಇನ್ನೂ ನನಗೆ ದೊಡ್ಡವರು ಅಂತ ಅಂದ್ರೆ ಈ ತಂದೆ ತಾಯಿ ಗುರು ಅಂತ ಅಂದ್ರೆ ರಾಧಾ ಮೇಡಮ್ ಅಂತ ಚಿಕ್ಕಬಳ್ಳಾಪುರದವ್ರು. ಅವರು ಸ್ವಂತ ನಮ್ಮಮ್ಮಂಗೆ ಚಿಕ್ಕಮ್ಮ ಆಗ್ಬೇಕು. ಅದು ನಾನ್ ಧ್ಯಾನ ಮಾಡಬೇಕಾದ್ರೆ ಅವ್ರು ಬಂದ್ಬಿಟ್ಟು ಮೂಲತಃ ವಾಸಿಯವರು ದಾವಣಗೆರೆಯಲ್ಲಿ. ದಾವಣಗೆರೆಯಲ್ಲಿ ಒಂದು ಧ್ಯಾನದ ಸಂವೇಶನದಲ್ಲಿ ಸತ್ಸಂಗದಲ್ಲಿ ಏನು ಲೋಕ ಕಲ್ಯಾಣಾರ್ಥವಾಗಿ ನಾವು ಧ್ಯಾನ ಮಾಡೋಣ ಅಂತ 10 ನಿಮಿಷ ಮಾಡಿದ್ರು. ಮಳೆ ಬರ್ಲಿ ಬೆಳೆ ಆಗ್ಲಿ ಅಂತಂದು. ಇದು ಪ್ರಕೃತಿಯಿಂದ ನಾನು ಎಕ್ಸಾಂಪಲ್ ಕೊಡ್ತಾ ಇರೋದು. ಮಾಡಿದ್ದು ಇನ್ನೇನ್ ಆಯ್ತು ಧ್ಯಾನ, ಅಲ್ಲಿ ಮಳೆ ಶುರುವಾಯ್ತು. ಒಂದ್ 10 ನಿಮಿಷ ಮಳೆ ಬಂತು ಜೋರಾಗಿ. ಇದು ನಾನು ಎಕ್ಸಾಂಪಲ್ ಕೊಡ್ತಾ ಇರೋದು. ಈ ರೀತಿ ನಾವು ಪ್ರಕೃತಿಯಿಂದ ನಾವು ಒಳ್ಳೇದನ್ನ ಬಯಸಿದ್ರೆ ನಮಗೆ ಒಳ್ಳೇದೇ ಆಗುತ್ತೆ. ಇವಾಗ ನೋಡಿ, ನನ್ಗೆ ಅಗ್ನಿಯಿಂದ ಹಿಂಗ ಆಗಿರೋದ್ರಿಂದ ನನ್ಗೇನು ಇವತ್ತಿಗೂನು ಹೆದರಿಕೆ ಆಗಲ್ಲ. ಅದೇ ಕೆಲವ್ರು ಆಗಿದ್ರೆ ಎಷ್ಟೋ ಏನು ಸಫರ್ ಆಗಿ ಸಂಕಟ ಪಟ್ಟು ನನ್ ಕೈಯಲ್ಲಿ ಆಗಲ್ಲ ಅಂತಿದ್ರು. ಬಟ್ ನಾನು ಒಂದಿನಾನು ಆ ರೀತಿ ಅನ್ಕೊಂಡಿಲ್ಲ. ನಾನ್ ರೆಸ್ಟ್ ತಗೊಂಡೆ, ರೆಸ್ಟ್ ಆದ್ಮೇಲೆ ಬಂದೆ, ಬಂದು ನಾನ್ ಎಲ್ಲಾ ಕೆಲ್ಸಗಳನ್ನು ಮಾಡ್ಕೊಂತಾ ಇದ್ದೆ, ಪ್ರತಿ ಒಂದ್ ಕೆಲ್ಸಾನು ಮಾಡ್ತಾ ಇದ್ದೆ. ಯಾಕೆ ಅಂತ ಅಂದ್ರೆ ನನ್ಗೆ ನಾನು ಅದನ್ನ ಸ್ವೀಕರಿಸಿದೀನಿ, ಏನು ನನ್ಗೆ ಒಳ್ಳೆ ಕರ್ಮ ಅನ್ನೋದನ್ನ ಕಳೆದಿದೆ ಅಂತ. ಈ ಧ್ಯಾನ ಅನ್ನೋದು ಒಳ್ಳೆ ಕರ್ಮವನ್ನ ಕಳೆಯುತ್ತೆ ಅನ್ನೋದು ಎಲ್ಲರೂ ತಿಳ್ಕೊಬೇಕಾಗಿರುವಂತ ಇದು ಒಳ್ಳೆ ಸಂದೇಶ.
ಈಗ ಗಾಳಿಯಿಂದ ಇಷ್ಟೆಲ್ಲ ಹೇಳಿದ್ನಲ್ಲ, ಇಷ್ಟು ಇಲ್ಲ ಅಂತ ಅಂದ್ರೆ ನಾವು ಜೀವನ ಮಾಡೋದಕ್ಕೆ ಆಗದೇ ಇಲ್ಲ. ಜೀವನ ಮಾಡ್ಬೇಕು ಅಂತ ಅಂದ್ರೆ ಇದೆಲ್ಲ ಬೇಕೇ ಬೇಕು. ಇದು ಇವತ್ತಿನ topic madam. Madam Soumya madam.
Thank you Madam, ಇಲ್ಲೇ ಇದ್ದೀನಿ. Thank you Swathi Lakshmi madam. So ಇವತ್ತು ನಮಗೆ ಭೂಮಿ ಮತ್ತು ಗಾಳಿಯ ಬಗ್ಗೆ ನಿಮ್ಮ ಲೈವ್ ಎಕ್ಸಾಂಪಲ್ ಇಟ್ಕೊಂಡು ನಮ್ಗೆ ಹೇಳಿದ್ದಕ್ಕಾಗಿ ತುಂಬಾ ತುಂಬಾ thank you. So ಪಂಚಭೂತಗಳಿಂದ ನಮ್ಮ ಇಡೀ ಸೃಷ್ಟಿಯಾಗಿದೆ, ಅದು ನಿಮ್ಮ ಲೈಫ್ ಅಲ್ಲಿ ಯಾವ ತರ ಪ್ರಭಾವ ಬೀರಿದೆ ಅನ್ನೋ ಒಂದು ಎಕ್ಸಾಂಪಲ್ಸ್ ನ ಕೊಡ್ತಾ ನೀವು ಇವತ್ತಿನ ಸ್ವಾಧ್ಯಾಯವನ್ನ ಮಾಡ್ಕೊಟ್ಟಿದ್ರಿ. ತುಂಬಾ ತುಂಬಾ thank you Swathi madam. Next ಮೂರು ಪಂಚಭೂತಗಳನ್ನ ನಾಳಿನ ಸಂಚಿಕೆಗಳಲ್ಲಿ ತಿಳ್ಕೊಳ್ಳೋಣ. ಸೊ thank you ಎಲ್ಲರೂ ಬಂದು
ಆಯ್ತು ಮೇಡಮ್. ಯಾರಿಗಾದ್ರೂ ಏನಾದ್ರೂ ಡೌಟ್ ಇದೆಯಾ ಮೇಡಮ್?
ಯಾರಾದ್ರೂ ಕೇಳೋದಿದ್ರೆ ಸ್ವಾತಿ ಲಕ್ಷ್ಮಿ ಮೇಡಮ್ ಹತ್ರಕ್ಕೆ ಕೇಳ್ಬೋದು. ಏನು ಇಲ್ಲ ಅನ್ಕೊಂತೀನಿ ಸ್ವಾತಿ ಮೇಡಮ್. ಯಾರಾದ್ರೂ ಏನಾದ್ರೂ
ಓಕೆ ಮೇಡಮ್.
ಹಾ, Swathi, hello Swathi madam, Swathi madam ಹಲೋ.
ಹಾ ಮೇಡಮ್, ಹೇಳಿ ಮೇಡಮ್. ಹಾ ಹೇಳಿ ಮೇಡಮ್.
ಹಾ, ಚೆನ್ನಾಗಿತ್ತು, ಚೆನ್ನಾಗಿತ್ತು ಮೇಡಮ್ ನಿಮ್ದು.
ಮೇಡಮ್ ಸ್ವಲ್ಪ ಬ್ರೈಟ್ನೆಸ್ ಬರ್ಲಿ ನಿಮ್ದು ಇದು.
ಇಲ್ಲ, ಇದು ಕಡಿಮೆ ಇದೆ ಇಲ್ಲಿ, ಕ್ಲಿಯರ್ ಆಗಿಲ್ಲ.
ಬ್ಲರ್ ಆಗಿ ಕಾಣ್ತಾ ಇದ್ದೀರಾ.
ಇರ್ಲಿ ಇರ್ಲಿ. ಎಲ್ಲ ತುಂಬಾ ಚೆನ್ನಾಗಿತ್ತು ಪ್ರೋಗ್ರಾಮ್.
ಹಾ ಸರಿ ಮೇಡಮ್.
ಹಾ, Okay, bye bye.
ಹಾ, thank you madam.
ಮತ್ತೆ ಯಾರಾದ್ರೂ ಏನಾದ್ರೂ ಕೇಳೋದಿದ್ಯಾ? ಮಾರುತಿ ರಾಮ್ ಅವರೇ ಹೇಳ್ಬೋದು.
ಮೇಡಮ್ ಅವ್ರು ನಮ್ ಫಾದರ್, ನಮ್ ತಂದೆ, ನಮ್ ಗುರು.
ಓಕೆ, ನಮಸ್ಕಾರ ಮಾರುತಿ ಸರ್.
ನಮಸ್ತೆ ಮೇಡಮ್. ನಮಸ್ತೆ ಮೇಡಮ್, ನಾವು ದಾವಣಗೆರೆಯಲ್ಲಿ ಇರೋದು ಮೇಡಮ್.
Okay,
S, ಅವಳು ಸ್ವಾತಿ ಲಕ್ಷ್ಮಿ ಇಷ್ಟೋ ತನಕ ಹೇಳಿದ್ದೆಲ್ಲ ಕೇಳ್ತಾ ಇದ್ವಿ. ಇನ್ನೂ ಇದು ಫಸ್ಟ್ ಅವಳು ಸೆಷನ್ ಈಗ ತಗೊಂತಾ ಇರೋದು ಅನ್ಕೊಂತೀನಿ. ಇನ್ನೊಂದ್ ಸ್ವಲ್ಪ ಫಿಯರ್ ಇರುತ್ತೆ, ಬರ್ತಾ ಬರ್ತಾ ಎಲ್ಲ ಹೋಗುತ್ತೆ.
ಹೌದು.
ಚೆನ್ನಾಗಿ ಇನ್ನೂ ಪ್ರಾಕ್ಟೀಸ್ ಮಾಡ್ತಾಳೆ. ಈಗ ಅವಳು ಇನ್ನೂ ಧ್ಯಾನ ಹೆಚ್ಚಿಗೆ ಮಾಡ್ಬೇಕು ಅಂತಾನೆ ನಾವು ಯಾವಾಗ್ಲೂ ಹೇಳ್ತಾ ಇದ್ವಿ. ಆದ್ರೆ ಈಗ ಅವಳು ಈ ಸೆಷನ್ ಕೊಡೋ ಲೆವೆಲಿಗೆ ಬಂದಿದ್ದಾಳೆ ಅಂದ್ರೆ ಖುಷಿ ಆಯ್ತು ಮೇಡಮ್. ಅದಕ್ಕಾಗಿ thanks ಹೇಳೋಣ ಅಂತ, ನಿಮ್ಗೂ ಅವಳಿಗೂ thanks ಹೇಳೋಣ ಅಂತ ಇದ್ ಮಾಡ್ತೀನಿ madam. Thank you madam.
thank you Maruti sir, thank you, thank you so much.
Thank you.
Okay Swathi madam, so ಇವತ್ತಿನ ಸ್ವಾಧ್ಯಾಯವನ್ನ ಇವತ್ತಿಗೆ ಮುಗಿಸೋಣ. ನಾಳೆ ಮತ್ತೆ ಸಿಗೋಣ ಇದೇ ಟೈಮ್ ಅಲ್ಲಿ. Thank you masters, ಎಲ್ಲರೂ join.
Okay madam.
Thank you so much.